ಹಿಂಡಿ ಬೂಸ ಬದಲು ಈ ಸೈಲೇಜ್ ಹಾಕಿದ್ರೆ ಅದ್ರ ಪ್ರಮಾಣ ದುಡ್ಡಲ್ಲೇ ಇದನ್ನ ಸೈಲೇಜ್ ಮೇಂಟೈನ್ ಮಾಡಿ ತುಂಬ ಚೆನ್ನಾಗಿ ಬರ್ತೈತೆ ಸರ್. ಸೈಲೇಜ್ ಮಾಡ್ಬೇಕು ಅಂದ್ರೆ ಹತ್ತು ಲೀಟರ್ ನೀರು ತಂತೀವಿ ಸರ್, ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮಿನರಲ್ ಮಿಕ್ಸರ್, ಒಂದು ಕೆ ಜಿ ಉಪ್ಪು ಹಾಕ್ತೀವಿ. ಇಷ್ಟು ಬ್ಯಾಗಲ್ಲಿ ಐ ಐವತ್ತಿಂದ ಅರವತ್ತು ಅರವತ್ತೈದು ಕೆ ಜಿ ತನಕ ತುಂಬಿರುತ್ತೆ ಸರ್. ಒಂದು ಗಂಟೆಗೆ ಮೂರು ಟನ್ ನಾಲ್ಕು ಟನ್ ಹೊಡಿಬೋದು ಸರ್. ಎಷ್ಟು ಬೇಗ ಅಷ್ಟು ಯೂಸ್ ಮಾಡ್ಕೋಬೋದು. ಮತ್ತೆ ಇದನ್ನ ಬ್ಯಾಗ್ ಹಂಗೆ ಟ್ಯಾಗಕ್ಕೆ ಇಡ್ಬೋದು ಸರ್. ಊರಲ್ಲೇ ಬಂದ್ಬಿಟ್ಟು ಏನಾರು ಒಂದು ಉದ್ಯೋಗ ಮಾಡೋಣ ಅಂತ ಮಾಡ್ಕೊಂಡಿದ್ದೀವಿ. ಚಿತ್ರದುರ್ಗ ಡಿಸ್ಟಿಕ್ಕು ಹೊಸದುರ್ಗ ತಾಲೂಕು ಕೆಲ್ಲೋಡು ಗ್ರಾಮದಲ್ಲಿ ಸೈಲೇಜ್ ಫ್ಯಾಕ್ಟ್ರಿ ಇದೆ ಸರ್. ಇವಾಗಿನ ಗಾಡಿ ಬಂದಿತ್ತು ಸರ್. ಗಾಡಿ ಬರ್ತಿದ್ದಂಗೆ ಫಸ್ಟ್ ಏನು ಮಾಡ್ತೀವಿ ಅಂತಂದರೆ ಅನ್ಲೋಡ್ ಮಾಡ್ಕೊಂಡು ಆಮೇಲೆ ಇದಕ್ಕೆ ಸಪ್ಪೆಗೆ ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಚಾಪಿಂಗ್ ಕೊಡ್ತೀವಿ ಸರ್. ಲಾರಿ ಆಗ್ಬಿಟ್ರೆ ಲಾರಿ ಮೇಲೆ ಸ್ಪ್ರೇ ಮಾಡ್ತೀವಿ ಸರ್. ಇದು ಬುಲೆರೋ ಗಾಡಿ ಆಗಿರೋದ್ರಿಂದ ಮೇಲೆ ನಿಂತ್ಕೊಂಡು ಸ್ಪ್ರೇ ಮಾಡೋಕೆ ಆಗೋದಿಲ್ಲ. ಹಂಗಾಗ್ಬಿಟ್ಟು ಸೆಪ್ಪೆ ಕೆಳಗೆ ಇಳಿಸ್ಕೊಂಬಿಟ್ಟು ಆಮೇಲೆ ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಚಾಪಿಂಗ್ ಕೊಡ್ತೀವಿ ಸರ್. ಜೋಳ ಹಾಲ್ಗಾಳು ಆಯಿದ್ರೆ ಮಾತ್ರ ನಾವು ತಗೊಂತೀವಿ ಸರ್. ಮತ್ತೆ ರೋಗ ರುಜಿನ ಇರಬಾರ್ದು. ತೋರಿಸ್ತೀನಿ ಬರ್ರಿ ಯಾವ ಥರ ಐತೆ ಅಂತಂದು
ಎಷ್ಟು ದಿನದಾಗಿರುತ್ತೆ ಇದು?
ಸರ್. ಇದು ಏಯ್ಟಿ ಡೇಸು ನೈಂಟಿ ಡೇಸ್ ಒಳಗಿರ್ಬೇಕು. ನಾವು ಲೋಕಲಾಗಿರೋದಕ್ಕಿಂತ ಈಗ ಹೋಗಿ ಹೊಲದಲ್ಲಿ ಹೋಗಿ ನೋಡ್ಕೊಂಡು ತಾಂಬಂದಿರಿ ಸರ್. ಇದು ನೋಡಿ ಬರ್ರಿ ಯಾವ ಥರ ಇದೆ ಅಂತಂದು. ಏಯ್ಟಿ ಡೇಸು ನೈಂಟಿ ಡೇಸ್ ಒಳಗಿರ್ಬೇಕು ಸರ್. ಈ ಥರ ಇಚ್ಕಿದ ತಕ್ಷಣ ಹಾಲು ಬರ್ಬೇಕು ಸರ್. ಇತ್ ಇಚ್ಕಿದ ತಕ್ಷಣ ಹಾಲು ಬರ್ಬೇಕು. ಆ ಥರ ಇದ್ದರೆ ಸೆಲೆ ಜೋಳ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದಿದ್ದೀವಿ. ನಾವು ಮೈಸೂರಿಂದ ತರ್ಸೋದಾದರೆ ವೀಡಿಯೋ ಕಾಲ್ ಮುಖಾಂತರ ವೀಡಿಯೋ ಕಾಲ್ ಮುಖಾಂತರ ಹೊಲ್ದಲ್ಲಿ ಫ್ಲ್ಯಾಟಾಗಿ ಹೋಗಿ ಎಲ್ಲ ಒಂದು ಹತ್ತು ನಿಮಿಷ ವೀಡಿಯೋ ಮಾಡಿ ಆ ವೀಡಿಯೋ ಹಾಕಿದ ಮೇಲೆ ನಾವು ಸೆಲೆಕ್ಟ್ ಆಯ್ತು ಅಂದ್ರೆ ಕಳಿಸ್ಕೊಡ್ತೀವಿ ಸರ್. ರೋಗ ರುಜಿನ ಇದ್ದರೆ ನಾವು ಹಂಗೆ ಇದ್ರೆ ತರ್ಸೋದಿಲ್ಲ ಸರ್. ಎಳೆ ಕಡ್ಡಿ ಆಗಿದ್ರೆ ತರ್ಸೋದಿಲ್ಲ ಸರ್.
ಈಗ ಬಲ್ತಿದ್ರೆ ಏನಾಗುತ್ತೆ?
ಬಲ್ತಿದ್ರು ಸ ಸೈಲೇಜ್ ಸರಿ ಬರಲ್ಲ ಸರ್. ಹಾಲ್ಗಾಳ ಆಗ್ಬೇಕು ಸರ್. ಸೈಲೇಜ್ಗೆ ಅಂತಲೂ ಪ್ರಮುಖವಾಗಿ ಹಾಲ್ಗಾಳಾಗಿದ್ರೆ ಮಾತ್ರ ಸೈಲೇಜ್ ತುಂಬ ಚೆನ್ನಾಗಿ ಬರುತ್ತೆ ಸರ್. ಸಿಟಿ ಕಡೆಗೆ ಏನು ಮಾಡ್ತಾರೆ, ಹೊಲ ಜಮೀನು ಏನಿರೋದಿಲ್ಲ, ಆದರೂ ಈ ಸೈಲೇಜ್ ತಗೊಂಡೋಗಿ ಹಸುಗಳು ಸಾಕ್ತಾ ಇದ್ದಾರೆ. ಇದರಿಂದ ತುಂಬ ಅನುಕೂಲ ಇದೆ ಸರ್. ಹಿಂಡಿ ಬೂಸ ಬದಲು ಈ ಸೈಲೇಜ್ ಹಾಕಿದ್ರೆ ಅದ್ರ ಪ್ರಮಾಣ ದುಡ್ಡಲ್ಲೇ ಇದನ್ನು ಸೈಲೇಜ್ ಮೇಂಟೈನ್ ಮಾಡಿ ತುಂಬ ಚೆನ್ನಾಗಿ ಬರ್ತೈತೆ ಸರ್.
ಈಗ ಹಾಲು ಜಾಸ್ತಿ ಆಗೋದು, ಕುರಿ ಗ್ರೋತ್ ಆಗೋದು, ಆ ಥರ ಇರುತ್ತೆ.
ಖಂಡಿತ ಖಂಡಿತ. ಇದೇನು ಮಾಡ್ಬೇಕು ಸರ್, ರೈತರು ಏನು ಮಾಡ್ತಾರೆ ಗೊತ್ತಾ, ಒಂದು ವಾರ ಹದಿನೈದು ದಿವಸ ಹಾಕ್ಬಾರ್ದು ಸರ್. ಕಂಟಿನ್ಯೂಗಿ ಒಂದು ತಿಂಗಳು ಹಾಕ್ಬೇಕು. ಒಂದು ತಿಂಗಳು ಒಂದೂವರೆ ತಿಂಗಳು ಕೊಟ್ಟರೆ ಹಾಲಿನ ಪ್ರಮಾಣ ಈಗ ಆರು ಲೀಟ್ರ್ ಕೊಡ್ತೀವಿ, ಎಂಟು ಲೀಟ್ರ್ ಎರಡು ಲೀಟ್ರ್ ಖಂಡಿತ ಜಾಸ್ತಿ ಆದೇ ಆಗುತ್ತೆ. ಸೈಲೇಜ್ ಮಾಡ್ಬೇಕು ಅಂದರೆ ಹತ್ತು ಲೀಟ್ರ್ ನೀರು ತಂತೀವಿ ಸರ್. ಹತ್ತು ಲೀಟ್ರ್ ನೀರು ಮತ್ತು ಎರಡು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮಿನರಲ್ ಮಿಕ್ಸರು, ಒಂದು ಒಂದು ಕೆ ಜಿ ಉಪ್ಪು ಹಾಕ್ತೀವಿ. ಉಪ್ಪು ಯಾಕೆ ಹಾಕ್ತೀವಿ ಅಂದರೆ ಐಡನ್ ಕಂಟೆಂಟ್ ಇರುತ್ತೆ. ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ ಸರ್. ಬೆಲ್ಲ ಹಾಕೋದ್ರಿಂದ ಸೈಲೇಜ್ ಕೆಡೋದಿಲ್ಲ ಮತ್ತು ರುಚಿಗೆ ರುಚಿಗೆ ಇರುತ್ತೆ. ಬೆಲ್ಲ ಮತ್ತು ಉಪ್ಪು ಹಾಕೋದ್ರಿಂದ ಆಪೋಸಿಟ್ ಕಾಂಬಿನೇಷನ್ ಇರುತ್ತೆ. ಸ್ವೀಟ್ ಇರುತ್ತೆ ಮತ್ತು ಸಾಲ್ಟ್ ಇರುತ್ತೆ, ಉಪ್ಪು ಇರುತ್ತಲ್ಲ, ಚೆನ್ನಾಗಿ ತಿಂತಾರೆ ಸರ್. ಮತ್ತು ಸೈಲೇಜ್ ಕೆಡೋದಿಲ್ಲ ಸರ್ ಬೆಲ್ಲ ಹಾಕೋದ್ರಿಂದ, ಮೇನ್ ಪರ್ಪಸ್ಸು. ಇದು ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಅದರಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ. ಹಸುಗಳಿಗೆ ಕುರುಗಳಿಗೆ ಕಾಲಿಗೆ ನೋವು ಆಗೋದು ಆ ಥರದ್ದು ಪ್ರಾಬ್ಲಮ್ ಇದ್ದರೆ ಇದನ್ನ ಇದನ್ನ ಹಾಕೋದ್ರಿಂದ ಕಲ್ಚರ್ ಹಾಕೋದ್ರಿಂದ ತುಂಬ ಅನುಕೂಲ ಇದೆ ಸರ್.
ಇದು ಸೈಲೇಜ್ ಅಂದ್ರೆ ಇದು ಕಲ್ಚರ್ ಹಾಕ್ಲೇಬೇಕು.
ಕಲ್ಚರ್ ಹಾಕ್ದಂಗಿದ್ರೆ ಸೈಲೇಜ್ ಬರೋದೇ ಇಲ್ಲ ಸರ್. ಸೈಲೇಜ್ ಮಾಡೋಕ್ಕೆ ಬರೋದಿಲ್ಲ. ಮಾಡ್ಬೋದು, ಹಂಗೆ ಮಾಡ್ಬೋದು, ಆದರೂ ಸೈಲೇಜ್ ಅನ್ಸ್ಕೊಳಲ್ಲ ಸರ್. ಸರ್ ಈಗ ಮಿಷಿನ್ ಸ್ಟಾರ್ಟ್ ಆಗಿದೆ. ಇದು ಟ್ಯಾಕ್ಟ್ರಿ ವಿತ್ತು ರೋಟ್ರಲ್ಲಿ ಕೆಲಸ ಮಾಡೋದು ಸರ್. ವಿಧಾತ ಕಂಪ್ನಿದು. ಯಾವ ಥರ ಚಾಪಿಂಗ್ ಆಗ್ತದೆ ನೋಡ್ರಿ. ಇಬ್ಬರೆಲ್ಲ ಸೆಪ್ಪೆ ಕೊಡ್ತಾ ಇದ್ದಾರೆ. ಸೆಪ್ಪೆ ಕೊಟ್ಟಾಯ್ತು, ನೀಟಾಗಿ ಕಟ್ಟಾಗ್ಬಿಟ್ಟು ಚಾಪಿಂಗ್ ಆಗ್ಬಿಟ್ಟು ಸೀದಾ ಡ್ರಮ್ಮಿಗೆ ತುಂಬ್ತಾ ಇದೆ. ಯಾವ ಥರ ನೀಟಾಗಿ ಪ್ರೆಸ್ ಆಗ್ತಾ ಇದೆ ಅಂತ ನೋಡ್ರಿ.
ಈ ಥರ ಆಗಿ ಒಂದು ಸ್ವಲ್ಪ ಏರೋಗಲ್ಲ ಸರ್, ಐನೂರು ಕೆ ಜಿ ಪ್ರೆಸ್ಸಿಂಗಲ್ಲಿ ಪ್ರೆಸ್ಸಿಂಗ್ ಮಾಡುತ್ತೆ. ಹಂಗಾಗ್ಬಿಟ್ಟು ಸೈಲೇಜ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಪ್ರೆಸ್ಸಿಂಗೇ ಮೇಯ್ನ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ. ಸೈಲೇಜಲ್ಲಿ ಎಷ್ಟು ಏರ್ ಹೋಗ್ದಂಗೆ ಏರ್ ಹೋಗ್ದಂಗೆ ಎಷ್ಟು ಚೆನ್ನಾಗಿ ಟೈಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಸೈಲೇಜ್ ಬರುತ್ತೆ ಸರ್. ಒಂದು ಗಂಟೆಗೆ ಮೂರು ಟನ್ನು ನಾಲ್ಕು ಟನ್ ಹೊಡಿಬೋದು ಸರ್. ಮಿನಿಮಮ್ ಮೂರು ಟನ್ ಹೊಡಿಬೋದು ಇದರಲ್ಲಿ. ಪ್ರೆಸ್ಸಿಂಗ್ ಆಯ್ತಲ್ಲ, ಪ್ರೆಸ್ಸಿಂಗ್ ಆಯ್ತ ತಕ್ಷಣ ಈ ಬ್ಯಾಗ್ ಈ ಥರ ತುಂಬಿರುತ್ತೆ ಸರ್, ಈ ಥರ ತುಂಬಿರುತ್ತೆ. ಇದನ್ನ ಈ ಥರ ತೆಗೆದ್ಬಿಟ್ಟು ನೀಟಾಗಿ ಏನೋ ಒಂದು ಚೂರು ಒಂದು ಡ್ರಾಪ್ ಹೋಗಿರಲ್ಲ ಸರ್, ಕೆಳಗೆ ಬಿದ್ದಿರಲ್ಲ. ಸೀದಾ ಚಾಪ ಆಯ್ದ ತಕ್ಷಣ ಡ್ರಮ್ಮಿ ಬೀಳುತ್ತೆ. ಡ್ರಮ್ಮಿ ಬಿದ್ದ ತಕ್ಷಣ ಪ್ರೆಸ್ಸಿಂಗ್ ಆಗುತ್ತೆ. ಪ್ರೆಸ್ಸಿಂಗ್ ಆದ ತಕ್ಷಣ ಈ ಥರ ಬರುತ್ತೆ ಸರ್, ಈ ಥರ ಬರುತ್ತೆ ನೋಡ್ರಿ. ಎಷ್ಟು ನೀಟಾಗಿ ಚಾಪಿಂಗ್ ಆಯ್ತು ಅಂತ ನೋಡಿ ತೋರಿಸ್ತೀನಿ. ಎಷ್ಟು ನೀಟಾಗಿ ಕಾಳು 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 ಎಲ್ಲ ಕಾಣಿಸ್ತಾ ಇದೆ. ಇದನ್ನ ಕ್ಲೀನಾಗಿ ಟ್ಯಾಗ್ ಹಾಕ್ತಾರೆ ಸರ್, ಕ್ಲೀನಾಗಿ ಟೈಟ್ ಮಾಡಿ ಈ ಥರ ಟ್ಯಾಗ್ ಹಾಕ್ತಾರೆ ಸರ್.
ಟ್ಯಾಗ್ ಆಗ್ತೀರಾ?
ಹಾಂ, ಪ್ರೆಸ್ಸಿಂಗ್ ಎಲ್ಲ ಆಗ್ಬೇಕು ಸರ್. ಪ್ರೆಸ್ಸಿಂಗ್ ಆಗಿ ಆಮ್ಯಾಗೆ ಅಲ್ಲಿ ಬ್ಯಾಗ್ ತೆಗೆದ್ಮೇಲೆ ನೀಟಾಗಿ ಏರೆಲ್ಲ ಔಟ್ ಮಾಡಿಬಿಟ್ಟು ಈ ಥರ ಟ್ಯಾಗ್ ಹಾಕ್ತಾರೆ ಸರ್. ಆ ಟ್ಯಾಗ್ ಹಾಕೋದ್ರಿಂದ ಒಂದು ಚೂರು ಗಾಳಿ ಹೋಗೋದಿಲ್ಲ ಸರ್. ಈ ಬ್ಯಾಗ್ ಬಂದ್ಬಿಟ್ಟು ನಾವು ಪುಣೆಯಿಂದ ತರಿಸ್ತೀವಿ ಸರ್. ಇದು ಈ ಬ್ಯಾಗ್ ಕ್ವಾಲಿಟಿ ಹೆಂಗಿದೆ ನೋಡಿ ಬರ್ರಿ ಸರ್. ಒಳಗಡೆ ಬ್ಲ್ಯಾಕ್ ಕೋಟೆಡ್ ಇದೆ, ಮತ್ತು ಒಳಗೆ ಸಿಲ್ವರ್ ಕೋಟೆಡ್ ಇದೆ. ಒಂದು ಐನೂರು ಕೆ ಜಿ ಪ್ರೆಸ್ಸಿಂಗ್ ಆದ್ರೂ ಏನೂ ಆಗೋದಿಲ್ಲ ಸರ್. ಅಂಥ ಕ್ವಾಲಿಟಿ ಇರೋ ಬ್ಯಾಗ್ ಹಾಕ್ತಿದ್ದೀವಿ ಸರ್. ಒಂದು ಬ್ಯಾಗ್ ಬಂದ್ಬಿಟ್ಟು ನಲ್ವತ್ತೇಳು ರೂಪಾಯಿ ಒಂದು ಬ್ಯಾಗ್ ಸರ್. ಇದು ಪುಣೆಯಿಂದ ತರಿಸ್ತೀವಿ ಸರ್. ಇದು ಈ ಮಿಷಿನ್ಗೋಸ್ಕರ ಮಾಡಿ ಮಾಡಿಕೊಡ್ತಿದ್ದಾರೆ. ಈ ಬ್ಯಾಗು ನಾವು ಕೊಟ್ಟಾದ್ಮೇಲೆ ಸೈಲೇಜ ಅದೆಲ್ಲ ಯೂಸ್ ಮಾಡಿದ್ಮೇಲೆ ಮತ್ತೆ ನಮಗೆ ರಿಟರ್ನ್ ಕೊಟ್ಟರೆ ನಾವು ಇಪ್ಪತ್ತು ರೂಪಾಯಿ ಒಂದು ಬ್ಯಾಗ್ ತಂತೀವಿ. ನಾವು ತರೋದು ನಲ್ವತ್ತೆರಡು ರೂಪಾಯಿ ಒಂದು ಬ್ಯಾಗ್ ಸರ್. ಇದನ್ನು ಮತ್ತೆ ನಾವು ಹೆಂಗೆ ಕೊಟ್ಟಿದ್ದು ಹಂಗೆ ತರ್ಬೇಕು ಸರ್. ತೂತ ಗೀತ ಮಾಡ್ಕೊಂಡಂಗೆ ಹಂಗೆ ತಂದು ಕೊಟ್ಟರೆ ಇಪ್ಪತ್ತು ರೂಪಾಯಿ ಒಂದು ಬ್ಯಾಗ್ ಕೊಡ್ತೀವಿ ಸರ್. ನಿಂಬೆಹಣ್ಣು ತಂದು ಕೊಯ್ದು ಇಟ್ಬಿಟ್ರೆ ಒಂದೇ ದಿವಸ ಕಾಳಾಗ್ಬಿಡ್ತಾರೆ. ಅದನ್ನೇ ಉಪ್ಪಿನಕಾಯಿ ಮಾಡಿಟ್ರೆ ಹೆಂಗೆ ಶೇಖರಣೆ ಮಾಡಿಟ್ರೆ ಒಂದು ವರ್ಷ ತನಕ ಇಟ್ಕೋಬೋದು. ಅದೇ ಥರ ಸೈಲೇಜ್ ಸರ್. ಈ ಹಸಿ ಸೆಪ್ಪೆನ ಒಂದು ದಿವಸ ಎರಡು ದಿವಸ ಇಟ್ಕೊಂಡು ಇಟ್ಕೋಬೋದು ಅಷ್ಟೇ. ಅದೇ ಸೈಲೇಜ್ ಮಾಡಿ ಇಟ್ಕೊಂಡ್ರೆ ವರ್ಷ ಆರು ತಿಂಗಳ ತನಕ ಯೂಸ್ ಮಾಡ್ಬೋದು.
ಎಷ್ಟು ದಿನ ಇಡ್ಬೋದು ಸರ್ ಇದು?
ಒಂದು ಆರು ತಿಂಗಳು ವರ್ಷದ ತನಕ ಇಡ್ಬೋದು ಸರ್ ಈ ಸೈಲೇಜ್. ಏನಾಗಲ್ಲ. ಏನಂದ್ರೆ ತೂತ ಆಗಬಾರ್ದು, ಇಲಿ ಪಲಿ ಕಡಿಸ್ಬಾರ್ದು ರೈತರು. ಈ ತಾಂಡೋಗ್ಬಿಡ್ತಾರೆ, ತಾಂಡೋಗ್ಬಿಟ್ಟು ಸಾರು ಮೂರೇ ತಿಂಗ್ಳಿಗೆ ಹಾಳಾತು, ನಾಲ್ಕೇ ತಿಂಗ್ಳಿಗೆ ಹಾಳಾತು ಅಂತಾರೆ. ಆದ್ರೆ ನೀಟಾಗಿ ಮೇಂಟೈನ್ ನಾವು ಹೆಂಗೆ ಕಳಿಸಿತ್ತು ಹಂಗೆ ಇಟ್ಕೊಂಬಿಟ್ರೆ ಆರು ತಿಂಗಳಲ್ಲಿ ವರ್ಷ ಇಟ್ಟರೆ ಏನಾಗಲ್ಲ ಸರ್. ಆರು ತಿಂಗಳು ಬಿಚ್ಚಿರು ಹಂಗೆ ಫ್ರೆಶ್ ಆಗಿರುತ್ತೆ
ಈಗ ನಿಮ್ಮ ಹತ್ರ ತಗೊಂಡಾದ್ಮೇಲೆ ಕುರಿಗೆ ಮತ್ತು ಹಸುಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು?
ಸರ್. ಒಂದು ಹಸುಗೆ ಒಂದು ಹಸು ಒಂದು ದಿವಸಕ್ಕೆ ಇಪ್ಪತ್ತೆಂಟರಿಂದ ಮೂವತ್ತು ಕೆ ಜಿ ತಿಂದ ಸರ್. ಐದರಿಂದ ಹತ್ತು ಕೆ ಜಿ, ಬೆಳಗ್ಗೆ ಐದು ಕೆ ಜಿ ಕೊಟ್ಟರೆ ಸಾಯಂಕಾಲ ಐದು ಕೆ ಜಿ ಕೊಡ್ರಿ, ಹತ್ತು ಕೆ ಜಿ ಕೊಡ್ರಿ. ಹತ್ತು ಕೆ ಜಿ ಆ ದುಡ್ಡು ಹಿಂಡಿ ಬೂಸ ಕಮ್ಮಿ ಮಾಡಿರಿ, ಆ ದುಡ್ಡಲ್ಲಿ ಇದು ಹತ್ತು ಕೆ ಜಿ ಕೊಡ್ರಿ. ಇದನ್ನು ಕಂಟಿನ್ಯೂ ಒಂದು ತಿಂಗ್ ಒಂದು ತಿಂಗಳು ಒಂದೂವರೆ ತಿಂಗಳು ಕೊಡ್ರಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಸೈಲೇಜ್ ಬೆಲೆ ಏನು ಅಂತಂದು. ಇದೆಲ್ಲ ಸ್ಟೋರೇಜ್ ಪ್ಲೇಸಸ್ ನಮ್ಮದೆಲ್ಲ ಮಿಷಿನ್ ಥ್ರೂ ಆಗ್ತಿದ್ದಂಕಲ್ಲ ಇಲ್ಲಿ ತಂದು ಸ್ಟೋರ್ ಮಾಡ್ತೀವಿ ಸರ್. ಒಂದು ಬ್ಯಾಗು ಐವತ್ತರಿಂದ ಅರವತ್ತು ಅರವತ್ತೈದು ಕೆ ಜಿ ತನಕ ಬರುತ್ತೆ ಸರ್. ಒಂದು ಟನ್ನಿಗೆ ಹದಿನಾರರಿಂದ ಹದಿನೆಂಟು ಬ್ಯಾಗ್ ಬರುತ್ತೆ ಸರ್. ಯಾವ ಥರ ಚಾಪಿಂಗ್ ಐತೆ ನೋಡಿರಿ ಸರ್. ಇಲ್ಲೇ ಇದನ್ನು ನೆನ್ನೆ ಮಾಡಿರೋದು ಯಾವ ಥರ ಚಾಪಿಂಗ್ ಐತೆ ನೋಡ್ರಿ, ಕಾಳು ಕಾಳು ಹೆಂಗೆ ಕಾಣ್ತಾ ಇದೆ ಅಂತ ನೋಡ್ರಿ. ಐದು ಇದು ಹದಿಮೂರು ಎಮ್ ಎಮ್ ಮಾಡಿದ್ವಿ ಸರ್. ಇದು ಹಸುಗಳಿಗೋಸ್ಕರ ಮಾಡಿದ್ವಿ. ಮತ್ತು ಕುರಿಗಳಿಗೆ ಬೇಕು ಅಂದ್ರೆ ನಾವು ಐದು ಎಮ್ ಎಮ್ ಚಾಪ್ ಮಾಡ್ಕೊಡ್ತೀವಿ. ಆ ಸಪ್ರೇಟ್ ಆರ್ಡ್ರ್ ಕೊಟ್ಟರೆ ಸಪ್ರೇಟ್ ಮಾಡ್ಕೊಡ್ತೀವಿ. ಇದು ಹದಿಮೂರು ಎಮ್ ಎಮ್ ಚಾಪ್ ಆಯಿತು, ಎಷ್ಟು ಚೆನ್ನಾಗಿ ನೀಟಾಗಿ ಚಾಪ್ ಆಯ್ತು ನೋಡ್ರಿ ಸರ್. ಕಾಳು ಕಾಳೆಲ್ಲ ಹಂಗೆ ಇದೆ ಸರ್. ಈ ಥರ ಸೈಲೇಜ್ ಇರ್ಬೇಕು ಸರ್. ಈ ಥರ ಸೈಲೇಜ್ ಇದ್ದರೆ ಹಸುಗಳಿಗೆ ತುಂಬ ಚೆನ್ನಾಗಿರುತ್ತೆ. ಹಸುಗಳು ಕುರುಗಳು ಇಷ್ಟಪಟ್ಟು ತಿಂತವೆ
ಮಿನಿಮಮ್ ಎಷ್ಟಂತ ತೊಗೊಬೇಕು?
ಸರ್ ನಮಗೆ ಹಂಡ್ರೆಡ್ ಕಿಲೋಮೀಟ್ರ್ ಒಳಗಿದ್ದರೆ ಒಂದು ಟನ್ ಎರಡು ಟನ್ ಆದರೆ ಬೇಕಾದ್ರೆ ಸಣ್ಣ ಗಾಡಿ ಮಾಡಿ ಕಳಿಸ್ ಕೊಡ್ತೀವಿ ಸರ್. ನಮ್ಮದೇನು ಸೈಲೇಜ್ ರೇಟ್ ಐತೆ ಅಷ್ಟು ಕೊಟ್ಟರೆ ಸಾಕು ಸರ್. ಅವರು ಅವರೇ ಬಂದು ತಗೊಂಡೋದ್ರೆ ಇಲ್ಲಿ ಒಂದು ಬ್ಯಾಗ್ ಬೇಕಾದ್ರೂ ಕೊಡ್ತೀವಿ. ಇಲ್ಲ ನಮಗೆ ಕಳಿಸ್ಕೊಡ್ರಿ ಅಂದರೆ ಗಾಡಿ ಬಾಡಿಗೆ ಕೊಟ್ಟರೆ, ನಮ್ಮದೇನು ಸ್ವ ಒಂದು ಸ್ವಂತ ವೆಹಿಕಲ್ ಇಲ್ಲ, ಗಾಡಿ ಬಾಡಿಗೆ ಹೇಳ್ತೀವಿ ಸರ್. ಅಷ್ಟು ಗಾಡಿ ಬಾಡಿಗೆ ಕೊಟ್ಟರೆ ನಾವು ಇಲ್ಲಿ ಲೋಡ್ ಮಾಡಿ ಕಳಿಸ್ತೀವಿ ಸರ್, ಅಲ್ಲಿ ಅನ್ಲೋಡ್ ಮಾಡಿಸ್ಕೋಬೋದು. ಒಂದು ಇನ್ನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರ್ ಆದರೆ ಒಂದು ನಾಲ್ಕು ಟನ್ನು ಮೂರು ಟನ್ ಮೂರು ಟನ್ ಮೇಲೆ ಆರ್ಡ್ರ್ ಕೊಟ್ಟರೆ ಗಾಡಿ ಮಾಡಿ ಕಳಿಸ್ಕೊಡ್ತೀವಿ ಸರ್. ಈಗ ಒಂದು ಟನ್ ಎರಡು ಟನ್ನಿಗೆ ದೂರ ಮುನ್ನೂರು ಕಿಲೋಮೀಟ್ರ್ ನಾನ್ನೂರು ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಆಗುತ್ತೆ ಸರ್. ಹಂಗಾಗಿ ಮಿನಿಮಮ್ ಒಂದು ಮೂರು ನಾಲ್ಕು ಟನ್ ತಗೊಂಡ್ರೆ ಗಾಡಿ ಮಾಡಿ ವ್ಯವಸ್ಥೆ ಮಾಡಿ ಕಳಿಸ್ತೀವಿ ಸರ್. ನಮ್ಮದು ಓನ್ ವೆಹಿಕಲ್ ಇಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಟ್ಟರೆ ಕಳಿಸ್ಕೊಡ್ತೀವಿ ಸರ್.
ಸರ್, ಇದು ಸೈಲೇಜ್ ಫ್ಯಾಕ್ಟ್ರಿ ಶುರು ಮಾಡೋಕ್ಕೆ ಕಾರಣ ಏನು?
Actually B S C B Ed M S C ಮಾಡಿದ್ದೀನಿ ಸರ್. ಒಂದು ಆರು ತಿಂಗಳು ಬೆಂಗಳೂರಿಗೆ ಹೋದೆ ಕೆಲಸ ಮಾಡೋಕ್ಕೆ. ಅಲ್ಲಿ ಕೆಲಸ ಮಾಡೋಕ್ಕೆ ಯಾಕೆ ಇಂಟ್ರೆಸ್ಟ್ ಆಗಲಿಲ್ಲ, ಹಂಗಾಗಿ ಬಿಟ್ಬಿಟ್ಟು ಊರಲ್ಲೇ ಬಂದ್ಬಿಟ್ಟು ಏನಾರು ಒಂದು ಕೆ ಉದ್ಯೋಗ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ಕೋಳಿ ಫಾರಮ್ ಮಾಡಿದ್ವಿ ಸರ್, ಅದರಲ್ಲೇ ಸಕ್ಸಸ್ ಕಂಡ್ವಿ. ಅದಾದಮೇಲೆ ನೆಕ್ಸ್ಟು ಹಸು ಫಾರಮ್ ಮಾಡೋಣ ಅಂತ ಮಾಡ್ಕೊಂಡು ಸೈಲೇಜ್ ಬೇಕಲ್ಲ ಸರ್, ಹಸು ಸಾಕೋಕ್ಕೆ ಮೇಯ್ನ್ ಕಾ ಬೇಕು ಅಂದ್ರೆ ಸೈಲೇಜ್ ಬೇಕು. ಹಾಗಾಗಿ ಸೈಲೇಜ್ ಮಾಡ್ಕೊಂಡು ಆಮೇಲೆ ಹಸುಗಳು ಸಾಕೋಣ ಅಂತ ಮಾಡಿದ್ವಿ. ಹಂಗಾಗ್ಬಿಟ್ಟು ಸಣ್ಣ ಪ್ರಮಾಣದಲ್ಲಿ ಮಿಷಿನ್ ತಂದಿದ್ವಿ, ಅದು ಯಾಕೆ ಸರಿಯಾಗಲ್ಲ ಅಂತಂದು ದೊಡ್ಡ ಪ್ರಮಾಣದಲ್ಲಿ ಮಿಷಿನ್ ತಂದು ಮಾಡಿದ್ದೀವಿ. ಈಗ ಹಸುಗಳಿಗೆ ಇನ್ನೊಂದು ಆರು ತಿಂಗಳಲ್ಲಿ ಈ ಹಸು ಫಾರಮ್ಮು ಕುರಿ ಫಾರ್ಮ್ ರೆಡಿ ಮಾಡಿದ್ದೀವಿ. ಈ ಸೈಲೇಜ್ ಮೂವ್ಮೆಂಟ್ ಜಾಸ್ತಿ ಆಗಿರೋದ್ಕಿಂತ ಇದು ಸೈಲೇಜ್ನ ಮಾಡ್ತಾಯಿದ್ದೀವಿ ಸರ್.
ಸೈಲೇಜ್ ಫ್ಯಾಕ್ಟ್ರಿ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್ ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ ಸರ್, ಹೊಸದುರ್ಗ ತಾಲೂಕು. ಹೊಸದುರ್ಗ ತಾಲೂಕಿಂದ ನಮ್ಮದು ಚಿಕ್ಕ ಹಳ್ಳಿ ಕೆಲ್ಲೋಡು ಅಂತ. ಹೊಸದುರ್ಗ ತಾಲೂಕಿನ ಉಳಿಯಾರ್ ರೋಡಲ್ಲಿ ನಮ್ಮದು ಆರು ಕಿಲೋಮೀಟ್ರ್ ಬಂದರೆ ಕೆಲ್ಲೋಡು ಅಂತ ಸಿಗುತ್ತೆ ಸರ್. ಕೆಲ್ಲೋಡು ಹತ್ರ ಬರ್ತಿದ್ದಂಗೆ ಎಂಟ್ರೆನ್ಸ್ಗೆ ನಾವು ಬೋರ್ಡ್ ಹಾಕಿ sir, Sangolli Rayanna dairy farm and foods ಅಂತ. ಅಲ್ಲಿ ಬಂದು ಕಾಲ್ ಮಾಡಿದ್ರೆ ನಾವು ಬಂದು ಕರ್ಕೊಂಬರ್ತೀವಿ ಸರ್.